ಹಾಯ್ ಸ್ನೇಹಿತರೆ, welcome to Krushi Pragati YouTube and Facebook ಪೇಜ್ಗೆ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ John Deere five four zero five ಅನ್ನೋ ಒಂದು ಅರವತ್ತ್ಮೂರು ಎಚ್ ಪಿ ಹೊಂದಿರತಕ್ಕಂಥ ಫೋರ್ ವೀಲ್ ಡ್ರೈವ್ ಗಾಡಿ ತೊಗೊಂಬಂದಿದ್ದೀನಿ. ಯಾರಿಗೆ ಫೋರ್ ವೀಲ್ ಡ್ರೈವ್ ಗಾಡಿ ಅವಶ್ಯಕತೆ ಇರುತ್ತೋ ಅಂಥವ್ರು ವಿಡಿಯೋನ ಪೂರ್ತಿಯಾಗಿ ನೋಡಿ, ಪೂರ್ತಿಯಾದ ಮಾಹಿತಿ ಕೊಡ್ತೀನಿ. ಹಾಗೆ ಡೈಲಿ ಈ ರೀತಿ ಟ್ರ್ಯಾಕ್ಟರ್ಗಳ ವಿಡಿಯೋ ನೋಡಬೇಕಂದ್ರೆ Krushi Pragati YouTube channel subscribe ಮಾಡ್ಕೊಳ್ಳಿ. ಫ್ರೀಯಾಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ನಾವು ಹಾಕೋ ಡೈಲಿ ವಿಡಿಯೋಗಳು ನಿಮ್ಮ ಮೊಬೈಲ್ಗೆ ಮೆಸೇಜ್ ಮೂಲಕ ಬಂದು ತಲುಪ್ತಾ ಇರುತ್ತೆ ಅಂತ ಹೇಳ್ತಾ, ಇನ್ನು ಲೇಟ್ ಮಾಡಿದ್ರೆ ಈ ಒಂದು tractor ಬಗ್ಗೆ ಮಾಹಿತಿ ಬಂದ್ಬಿಡ್ತೀನಿ. ಒಂದು tractor ಬಂದು ಆಗಲೇ ಹೇಳಿದಾಗೆ John Deere five five four zero five ಅಂತೇಳಿ ಸ್ನೇಹಿತರೆ. ಮಾಡಲ್ ಬಂದು ಎರಡು ಸಾವಿರದ ಇಪ್ಪತ್ತೊಂದರ ಮಾಡಲ್ ಸ್ನೇಹಿತರೆ, two thousand twenty one model ಹೊಂದಿರತಕ್ಕಂಥ ಈ ಒಂದು tractor. ಇನ್ನು ಓನರ್ ಬಂದು ಸ್ನೇಹಿತರೆ ಸೆಕೆಂಡ್ ಪಾರ್ಟಿ ಆಗಿರ್ತಾರೆ, ತಗೊಳ್ಳೋರು ಥರ್ಡ್ ಪಾರ್ಟಿ ಆಗ್ತಾರೆ ಸ್ನೇಹಿತರೆ. ಒಂದು ಗಾಡಿಗೆ ಸದ್ಯಕ್ಕಿರ್ತಕ್ಕಂಥದ್ದು ಸೆಕೆಂಡ್ ಪಾರ್ಟಿ ಗಾಡಿ ಸ್ನೇಹಿತರೆ. ಇದು ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ಕ್ಲಿಯರ್ ಆಗಿದೆ, ಆಲ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇರ್ತಕ್ಕಂಥ ಒಂದು ಗಾಡಿ. ಗಾಡಿ ಜೊತೆಗೆ ಒಂದು ಮೂರು ಅಟ್ಯಾಚ್ಮೆಂಟ್ಗಳ ಜೊತೆ ಸೇರಿ ಮಾರಾಟಕ್ಕಾದ್ರೆ ಇಟ್ಟಿದ್ದಾರೆ ಸ್ನೇಹಿತರೆ. ಒಂದು ಎರಡು ನೇಗಿಲುಗಳು, ಒಂದು ರೂಟರ್ ಸೇರಿ ಮಾರಾಟಕ್ಕಾದ್ರೆ ಇಟ್ಟಿದ್ದಾರೆ ಸ್ನೇಹಿತರೆ. ಒಂದು tractor ಜೊತೆಗೆ ಒಂದು ಡಬಲ್ ಪಲ್ಟಿ ನೇಗಿಲು, ಒಂದು ಸಿಂಗಲ್ ಪಲ್ಟಿ ನೇಗಿಲು ಮತ್ತು ಒಂದು ರೂಟ್ರ್, ಎರಡು ಮೂರು ಅಟ್ಯಾಚ್ಮೆಂಟ್ಗಳು ಪ್ಲಸ್ ಇಂಜಿನ್ ಸೇರಿ ಮಾರಾಟಕ್ಕಿರ್ತಕ್ಕಂಥದ್ದು. ಗಾಡಿ ಟೈರ್ ಕಂಡೀಷನ್ ಎಲ್ಲ ಕೇಸಿಂಗ್ ಟೈರ್ಗಳು ಇದೆ ಸ್ನೇಹಿತರೆ, ನಾಲ್ಕು ಕೂಡ ಕೇಸಿಂಗ್ ಟೈರ್ಗಳು ಹೊಂದಿರತಕ್ಕಂಥ ಒಂದು tractor. ಇನ್ನು ಗಾಡಿ ಬಂದು ಅರವತ್ತ್ಮೂರು ಎಚ್ ಪಿ ಗಾಡಿ ಸ್ನೇಹಿತರೆ, ಸಿಕ್ಸ್ಟಿ ತ್ರೀ ಆರ್ಸ್ ಪವರ್ ಹೊಂದಿರತಕ್ಕಂಥ ಒಂದು ಗಾಡಿ. ರನ್ನಿಂಗ್ ಬಂದು ಐದು ಸಾವಿರದ ಒಂಬೈನೂರ ಐವತ್ತಾರು tractor ರನ್ ಆಗಿದೆ ಅಂತ ಓನರ್ ಹೇಳ್ತಿದ್ದಾರೆ ಸ್ನೇಹಿತರೆ. ಐದು ಸಾವಿರದ ಒಂಬೈನೂರ ಐವತ್ತಾರು tractor ರನ್ ಆಗಿರ್ತಕ್ಕಂಥದ್ದು ವಿತ್ ಅಟ್ಯಾಚ್ಮೆಂಟ್ಗಳ ಜೊತೆ ಸೇರಿ ಮಾರಾಟಕ್ಕೆ ಇಟ್ಟಿದ್ದಾರೆ. ಡಾಕ್ಯುಮೆಂಟ್ಸ್ ಎಲ್ಲ ಕ್ಲಿಯರ್ ಆಗಿದೆ. ಇನ್ನು ಬೆಲೆ ಬ ಲೊಕೇಶನ್ ಬಂದು ಸ್ನೇಹಿತರೆ ಗದಗ ಜಿಲ್ಲೆ, ಗದಗ ಜಿಲ್ಲೆ ಗದಗ ತಾಲೂಕಿನ ನೀರ್ಲಿಗಿ ಅನ್ನೋ ಒಂದು ಗ್ರಾಮದಲ್ಲಿ ಮಾರಾಟಕ್ಕಿರ್ತಕ್ಕಂಥದ್ದು ಸ್ನೇಹಿತರೆ. ಗದಗ ಜಿಲ್ಲೆ ಗದಗ ತಾಲೂಕಿನ ನೀರಲಿಗಿ ಅನ್ನೋ ಒಂದು ಗ್ರಾಮದಲ್ಲಿ ಮಾರಾಟಕ್ಕಿರ್ತಕ್ಕಂಥ ಈ ಒಂದು ಟ್ರ್ಯಾಕ್ಟರ್ನ ಬೆಲೆ ಬಂದು ಸ್ನೇಹಿತರೆ, ಓನರ್ ಪ್ರೈಸ್ ಬಂದು ಸ್ನೇಹಿತರೆ ಹತ್ತು ಲಕ್ಷ ಹೇಳ್ತಾ ಇದ್ದಾರೆ. ಹನ್ನೊಂದು ಲಕ್ಷವರೆಗೂ ಹೇಳಿದ್ದಾರೆ. ಹತ್ತು ಲಕ್ಷ ಸ್ವಲ್ಪ ಹೆಚ್ಚು ಕಡಿಮೆ ಬಂದರೆ ಫೈನಲ್ ಮಾಡಿಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ನೋಡಿ, ಯಾರಿಗೆ ಇಷ್ಟ ಆಗುತ್ತೋ ಅಂಥವ್ರು ಲೊಕೇಶನ್ಗೆ ಹೋಗಿ ಗಾಡಿ ನೋಡಿಕೊಂಡು tractor ನೋಡಿಕೊಂಡು ಬೆಲೆ ಮಾತಾಡ್ಕೊಳ್ಳಿ. ಯಾರು ಕೂಡ ಒಂದು ಟೈಮ್ ಪಾಸ್ ಕಾಲ್ ಮಾಡಬೇಡಿ ಅಂತ ಹೇಳ್ತಾ ಈ ಒಂದು ವೀಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. Thank you friends.